The way they used to compare earlier to South Indian food ಮತ್ತೆ ಈಗ, see, now South Indian food no more South Indian food, it's an Indian food now. ಪ್ರತಿಯೊಂದು ರಾಜ್ಯದಲ್ಲೂ ನಮ್ಮ ಸೌತ್ ಇಂಡಿಯನ್ ಫುಡ್ ರಾರಾಜಿಸ್ತಾ ಇದೆ. So that's an beauty of our South Indian food. ಅದು ನಮ್ಮ ಫುಡ್ ಇನ್ ತಾಕತ್ತು. We should give more importance to it, and it has got more potential. And
shutter speed 60ಕ್ಕೆ ಇಕ್ಬೇಕು.
Even when it comes to even pricing also, ನಮ್ಮ ಸೌತ್ ಇಂಡಿಯನ್ ಫುಡ್ ಅಂತ ಹೇಳಿದ್ರೆ ಮೊದಲಾದ್ರೆ ಮೊದಲು ಚೀಪಾಗಿ ಕೇಳ್ತಾ ಇದ್ರು. ಈವನ್ ಇಡ್ಲಿ ದೋಸೆಗೆ ಯಾತಕ್ಕೆ ಅಷ್ಟೊಂದು ಪ್ರೈಸ್ ಕೊಡಬೇಕು ಅಂತ. ಸೊ ಅದ್ರಲ್ಲಿ ಇರೋದು ಸೈನ್ಸ್ ಬಿಹೈಂಡ್ it. ಒಂದು ಇಡ್ಲಿ ಮಾಡಬೇಕು ಅಂದ್ರೆ ಅದು 24 ಗಂಟೆ ಪ್ರೋಸೆಸ್ ಅದು. ಒಂದು ದೋಸೆ ಹಿಟ್ಟು ಮಾಡ್ಬೇಕಂದ್ರೆ 24 ಗಂಟೆ ಪ್ರೋಸೆಸ್ ಅದು. Nobody will understand the science behind it. So now people have understood it, and they are truly valuing it, and it's a truly honor to be part of this association. And I'm glad that I'm sharing stage with such a dignitaries. Thank you.
ಕರ್ನಾಟಕ ರಾಜ್ಯ ಹೋಟೆಲ್ಗಳ ಸಂಘದ ಅಧ್ಯಕ್ಷರೇ ಹಾಗೂ ಪದಾಧಿಕಾರಿಗಳೇ ಮತ್ತು ಸದಸ್ಯರೇ, ಒಂದು ಎರಡು ಮಾತನ್ನು ಹೇಳಿ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೇನೆ. ನಾನು ಬರುವಾಗ ಒಂದು 2 ನಿಮಿಷ ತಡ ಆಯಿತು. ಸುಮಾರು 9:45ರಿಂದಲೇ ಬಹಳಷ್ಟು ಕಾಲ್ಗಳು ಬರ್ತಾ ಇದ್ವು. ಆ ಕಾಲ್ಗಳನ್ನು ಅಟೆಂಡ್ ಮಾಡ್ಕೊಂಡು ಬಂದೆ. ಆದರೂ ಒಂದು 2-3 ನಿಮಿಷ ಲೇಟ್ ಆಗಿರ್ಬೋದು. ನಾನು ಆವಾಗ ಅನ್ಸ್ಕೊಂಡೆ, ಈ ಮದ್ಯ ವ್ಯಾಪಾರಿಗಳನ್ನ ಈ ಫಂಕ್ಷನ್ಗಳಿಗೆ ಬೆಳಿಗ್ಗೆನೆ ಕರೆದ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಾಯಿತು. ಯಾಕಂತ ಹೇಳಿದ್ರೆ, ನಾವು ನಮ್ಮ ವ್ಯಾಪಾರವನ್ನು ಮುಗಿಸೋದೇ 1, 1.5 ಗಂಟೆ, 2 ಗಂಟೆಗೆ. ಅದಾದ ಮೇಲೆ ಹೋಗಿ ಮನೆಯಲ್ಲಿ ಸಂಸಾರದೊಂದಿಗೆ ಸ್ವಲ್ಪ ಏನಾದರೂ ಮಾತುಕತೆ ನಡೆಸಿ ಮತ್ತೆ ಬೆಳಿಗ್ಗೆ ಏಳುವಾಗ ಮತ್ತೆ 10-11 ಗಂಟೆ ಆಗಲೇಬೇಕು. ಯಾಕಂದರೆ ಮನುಷ್ಯನಿಗೆ ನಿದ್ರೆ ಅಂತ ಬೇಕಾಗ್ತದೆ. ಅದರಿಂದ ಒಂದೆರಡು ನಿಮಿಷ ತಡ ಆಯಿತು. ಆಯೋಜಕರಿಗೆ ಕ್ಷಮೆಯನ್ನು ಕೇಳ್ತಾ, ಆಮೇಲೆ ಒಂದು ಸಂತೋಷದ ವಿಚಾರವನ್ನು ಹಂಚಿಕೊಳ್ಳಿಕ್ಕೆ ಏನಾಗ್ತದೆ ಅಂತ ಹೇಳಿದ್ರೆ, ಇವತ್ತು ನಿಮ್ಮ ಏನು ಆತಿಥ್ಯ ಸೇವೆ ಇವತ್ತು ಇಂಡಸ್ಟ್ರಿ ಇದೆ, ಇವತ್ತು ಕರ್ನಾಟಕದಾದ್ಯಂತ, ವಿಶ್ವದಾದ್ಯಂತ ಏನು ಆತಿಥ್ಯವನ್ನು ಕೊಡ್ತಾ ಇದ್ದೀರಿ, ಅದರೊಟ್ಟಿಗೆ ನಾವು ಸೇರ್ಕೊಳ್ಳಿಕ್ಕೆ ಬಹಳ ಇಷ್ಟ ಆಗ್ತದೆ. ಯಾಕಂದ್ರೆ ನಿಮ್ಮದು ಯಾವುದೇ ಆತಿಥ್ಯ ಆಗಲಿ, ಯಾವುದೇ ಫಂಕ್ಷನ್ ಆಗಲಿ, ಒಂದು ಲವಲವಿಕೆಯಿಂದ ಒಳ್ಳೆ ಮಜವಾಗಿ ಇರಬೇಕಾದ್ರೆ ನಮ್ಮ ಲಿಕ್ಕರ್ ಬೇಕೇ ಬೇಕು.
You are being the part of the industry, Karunakar Hegde ಅವರೇ.
ಹಂಗಾಗಿ ಆ ಲಿಕ್ಕರ್ನ ಜೋಡಣೆಯೊಂದಿಗೆ ಇವತ್ತು ಈ ಹೋಟೆಲ್ ಇಂಡಸ್ಟ್ರಿ ಅಂತ ಹೇಳೋದು ಬಹಳಷ್ಟು ವಿಶ್ವದಾದ್ಯಂತ, ಅದರಲ್ಲೂ ವಿಶೇಷವಾಗಿ ನನಗೆ ಹೇಳಲಿಕ್ಕೆ ಆಸೆ ಆಗೋದು ಅಂತ ಹೇಳಿದ್ರೆ, ನಮ್ಮ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬಹುಶಃ ಈ ಹೋಟೆಲ್ಗಳ ಸಂಖ್ಯೆಯನ್ನು ಇವತ್ತು ಗಮನಿಸಿದ್ರೆ ಶೇಕಡ 90ರಷ್ಟು ಅಥವಾ 80ರಿಂದ 90ರಷ್ಟು ಹೋಟೆಲ್ಗಳು ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಲದಿಂದ ಬಂದವುಗಳು ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ.
ಹಿಂದೆ ನಮ್ಮ ಹೋಟ್ಲವ್ರಿಗೆ ಅಯ್ಯೋ ಎಂತ ಮರೆ ಅವ್ರು ಹೋಟ್ಲ್ ವ್ಯಾಪಾರ ಮಾಡೋದು ಅಂತ ಈ ಥರ ನಮ್ಮ ಸಸಾರ ಇತ್ತು. ಈಗ ಆ ಸಸಾರ ಹೊಟ್ಟೋಗಿದೆ, ಕಂಪ್ಲೀಟ್ ಹೊಟ್ಟೋಗಿದೆ. ನಾನು ಹೇಳಬೇಕು ಅಂದರೆ ಇವತ್ತು ನಮ್ಮ ಇಂಡಸ್ಟ್ರಿಗೆ ಒಳ್ಳೆ ರೆಕಗ್ನಿಷನ್ ಇದೆ. ಇದನ್ನು ನಾವು ನೆಕ್ಸ್ಟ್ ಲೆವೆಲ್ ತೊಗೊಂಡೋಗ್ಬೇಕು. ಅದನ್ನು ತೊಗೊಂಡೋಗ್ಬೇಕಂದ್ರೆ ತುಂಬ ನಾವು ಕಾನ್ಸಂಟ್ರೇಷನ್ ಕೊಡಬೇಕಾಗಿರೋದು ಹೈಜೀನ್ ಬಗ್ಗೆ, ಕ್ವಾಲಿಟಿ ಬಗ್ಗೆ. ಯಾಕಂದರೆ ಇವತ್ತು ನೀವು ಅದೆರಡು ಕೊಡದೇ ಇದ್ದರೆ ಖಂಡಿತ ನಿಮ್ಮ ಗ್ರಾಹಕರು ಬರೋದಿಲ್ಲ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಪೀಠೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ.
ದೀಪವನ್ನ ಬೆಳಗಿಸೋದ್ರ ಮೂಲಕ ಘನತೆವೆತ್ತ ರಾಜ್ಯಪಾಲರು, ಪರಮ ಪೂಜ್ಯ ಸ್ವಾಮೀಜಿಯವರು ಹಾಗೂ ಎಲ್ಲ ಗಣ್ಯರು ಈ ಕಾರ್ಯಕ್ರಮಕ್ಕೆ ಶುಭ ಚಾಲನೆಯನ್ನ ನೀಡ್ತಾರೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ. ಕರ್ನಾಟಕ ರಾಜ್ಯದ ವಿವಿಧೆಡೆಯಿಂದಲ್ಲಷ್ಟೇ ಅಲ್ಲದೆ ಕರ್ನಾಟಕ ರಾಜ್ಯದ ಹೊರಗಿನಿಂದಲೂ ಸಹ ಎಲ್ಲ ಹೋಟೆಲ್ ಉದ್ಯಮಿಗಳು ಇಲ್ಲಿ ಆಗಮಿಸಿರೋದು ಸಂತೋಷದಾಯಕವಾಗಿರ್ತಕ್ಕಂಥ ಸಂಗತಿ.
126 ಕೋಣೆಗಳ ವಿಶೇಷವಾಗಿರ್ತಕ್ಕಂಥ ಹೋಟೆಲ್ ಸ್ಥಾಪಿಸೋದ್ರೊಂದಿಗೆ ತಮ್ಮದೇ ಆದ ವಿಶಿಷ್ಟ ಛಾಪನ್ನ. ಕೂತ್ಕೋಬೇಕಾಗಿ ವಿನಂತಿ. ಹೀಗೆ ವಿಶೇಷವಾಗಿ ಅವರು ಗ್ರಾಹಕರಿಗೆ ಉಣಿಸಿ ಮನ ತಣಿಸಿರುವಂತಹ ನಿಟ್ಟಿನಲ್ಲಿ ಅಭೂತಪೂರ್ವ ಸೇವೆಯನ್ನ ಮಾಡಿದ್ದಾರೆ. ಇದೀಗ ಅವರಿಗೆ ನಾಡಿನ ಸಮಸ್ತ ಜನತೆಯ ಪರವಾಗಿ, ವಿಶೇಷವಾಗಿ ಕರ್ನಾಟಕ ರಾಜ್ಯ ಹೋಟೆಲುಗಳ ಸಂಘದ ಪರವಾಗಿ, on behalf of Karnataka State Hotels Association, ಬಂಧುಗಳೇ, ಶ್ರೀ ಕೆ.ವಿ. ಕುಪ್ಪರಾಜು, the Chancery group, ಬೆಂಗಳೂರಿಗೆ ಆತಿಥ್ಯ ರತ್ನ 2025ರ ಪ್ರಶಸ್ತಿಗೆ ಅಭಿನಂದನೆಗಳು. ತಾಜಾ ತಿಂಡಿ ಅವರು ವೇದಿಕೆಗೆ ಇದೀಗ ಆಗಮಿಸ್ತಾ ಇದ್ದಾರೆ. ಹಾಗೇನೆ ಅಭಿಮಾನಿಗಳು ದಯವಿಟ್ಟು ಗಮನಿಸಿ, ರಾಜ್ಯಪಾಲರು ಇರೋದ್ರಿಂದ ವೇದಿಕೆಯ ಕಾರ್ಯಕ್ರಮದ ನಂತರ ನಿಮ್ಮ ನಿಮ್ಮ ತೋರಿಸಿರುವ ಜ್ಞಾನವನ್ನ ಹಂಚಿಕೊಳ್ಳೋದಕ್ಕೆ ಗೋಪಾಡಿ ಶ್ರೀನಿವಾಸ್, ಶ್ರೀ ಗೋಪಾಡಿ ಶ್ರೀನಿವಾಸರಾವ್ ಅವರಿಗೆ ನಾಡಿನ ಸಮಸ್ತ ಜನತೆಯ ಪರವಾಗಿ, ladies and gentlemen, put your hands together. Congratulation. ವಿಪುಲ ಅವಕಾಶ ಇದ್ರೂ ಅವರು ಆಹಾರ ಉದ್ಯಮವನ್ನ ತಮ್ಮ ವೃತ್ತಿಯನ್ನಾಗಿ ಆರಿಸಿಕೊಂಡ್ರು. ಆದ್ರೂ ಸಹ ನಾವು ಯಾರು ಚಪ್ಪಾಳೆ ಹೊಡೆಯೋದಕ್ಕೆ ಇಷ್ಟಪಡ್ತಾ ಇಲ್ಲ. ಇಂಜಿನಿಯರಿಂಗ್ ಬಿಟ್ಟು ಹೋಟೆಲ್ ಉದ್ಯಮದಲ್ಲಿ ತಮ್ಮದೇ ಆದ ವಿಶೇಷ ಛಾಪನ್ನು ಮೂಡಿಸಿದ್ದಾರೆ. ಪ್ರಶಸ್ತಿ ಪುರಸ್ಕೃತರ ನಗುವೆ ಮಾತಾಗಿ ಗ್ರಾಹಕರನ್ನ ಸಂತೋಷಪಡಿಸುತ್ತಿದ್ದಾರೆ. ಆತಿಥ್ಯ ರತ್ನ ವಾಸುದೇವ ಅಡಿಗ ಅವರಿಗೆ ಅಭಿನಂದನೆಗಳು. ಅಧ್ಯಕ್ಷರಾಗಿಯೂ ಸಹ ಸೇವೆ ಸಲ್ಲಿಸಿದ್ದಾರೆ. ಹಾಗೇನೆ ಧಾರವಾಡ ಮತ್ತು ಚನ್ನರಾಯಪಟ್ಟಣದಂತಹ ಸಂಸ್ಥೆಯಲ್ಲೂ ಸಹ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಶ್ರೀ ನಾಗೇಂದ್ರ ಪ್ರಸಾದ್ ಅವರಿಗೆ ಆತಿಥ್ಯ ರತ್ನ 2025ಕ್ಕೆ ಅಭಿನಂದನೆಗಳು. ಇನ್ನು I would request Shri Narayan Gowda, MD, Vishnu Bhavan Group. ಬಿಡಲಿಲ್ಲ. ಮುಂದೆ ಹೋಟೆಲ್ ವಿಷ್ಣು ಭವನ್ ಗ್ರೂಪ್ ಹುಟ್ಟು ಹಾಕಿ ಅದರ ಮಾಲೀಕತ್ವವನ್ನ ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ಹೋಟೆಲ್ಗಳ ಸಂಘದ ಪರವಾಗಿ ಆತಿಥ್ಯ ರತ್ನ ಶ್ರೀ ನಾರಾಯಣಗೌಡ ಅವರಿಗೆ ಅಭಿನಂದನೆಗಳು. ಕಂಗ್ರ್ಯಾಚುಲೇಷನ್.
ಇದಾದ ಮೇಲೆ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಹಾಸನಕ್ಕೆ ತೆರಳಿದ್ರು. ಹೀಗೆ hotel Mathura, hotel Mathura paradise, hotel Mathura central ಆರಂಭಿಸಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಹೋಟೆಲ್ ಉದ್ಯಮಕ್ಕೆ ಹೊಸ ಆಯಾಮವನ್ನ ನೀಡಿದವರು ಮಥುರಾ ಗ್ರೂಪ್ಸ್ನ ಶ್ರೀ ಎನ್ ಗೋಪಿನಾಥ್ ಅವರಿಗೆ let's give a round of applause ಆತಿಥ್ಯ ರತ್ನ 2025ರ ಪ್ರಶಸ್ತಿಗಾಗಿ. ಈ ಗ್ರಾಮದ ಕೃಷ್ಣಪ್ಪ ಶೆಟ್ಟಿ ಹಾಗೂ ಸಾಮಾಜಿಕವಾಗಿ ಹಲವು ಸಂಘ ಸಂಸ್ಥೆಗಳೊಂದಿಗೆ ನಿರಂತರ ಪದಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಹುಬ್ಬಳ್ಳಿ ಹೋಟೆಲ್ ಸಂಘದಲ್ಲಿ 10 ವರ್ಷ ಸಂಘಟನಾ ಕಾರ್ಯದರ್ಶಿಯಾಗಿ ಹಲವು 10 ಹುದ್ದೆಗಳನ್ನು ನಿರ್ವಹಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಹೋಟೆಲ್ ಹರಿಪ್ರಿಯ ಹಾಗೂ ಹರ್ಷ ಫಾಸ್ಟ್ ಫುಡ್ ಎನ್ನುವ ಮೂಲಕ ತಮ್ಮದೇ ಆದ ವಿಶಿಷ್ಟ ಛಾಪನ್ನು ಮೂಡಿಸಿದ್ದಾರೆ. ಸುಧಾಕರ್ ಶೆಟ್ಟಿ ಅವರಿಗೆ ಅಭಿನಂದನೆಗಳು. ರಾಜೇಂದ್ರ ಶೆಟ್ಟಿ ಅವರು ವೇದಿಕೆ ಹತ್ರ ಬರಬೇಕಾಗಿ ವಿನಂತಿ. ರಾಜೇಂದ್ರ ಶೆಟ್ಟಿ 1500 ಜನಕ್ಕೂ ಹೆಚ್ಚು ಜನರಿಗೆ ಉದ್ಯೋಗಗಳನ್ನು ನೀಡಿದ್ದಾರೆ. ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ದಾವಣಗೆರೆ, ಪುಣೆ ಹೋಟೆಲ್ಗಳಲ್ಲಿ ತಮ್ಮದೇ ಆದ ಉದ್ಯಮವನ್ನು ನಡೆಸಿ ಅವರು ತಮ್ಮದೇ ಆದ ವಿಶಿಷ್ಟ ಛಾಪನ್ನು ಮೂಡಿಸೋದ್ರ ಮೂಲಕ ಇಂದು ಅವರು ಉಡುಪಿ ಜಿಲ್ಲೆಯ ಹೆಮ್ಮೆಯ ಮಗನಾಗಿದ್ದಾರೆ. ಇವರಂತಹ ವ್ಯಕ್ತಿಗಳು ನಿಜವಾಗಿಯೂ ಸಮಾಜಕ್ಕೆ ಪ್ರೇರಣೆಯ ಮೂಲ. ಬಂಧುಗಳೇ, let's give a round of applause to Shri Rajendra Shetty. ಇನ್ನು ರಾಜಾಜಿನಗರ, ವಿಜಯನಗರ ಮತ್ತು ಶೇಷಾದ್ರಿಪುರಂನಲ್ಲಿ ಸ್ಥಾಪಿತವಾಗಿರುವ ಸಾಗರ್ ಹೋಟೆಲ್ಗಳು ಅತ್ಯುತ್ತಮ ಗುಣಮಟ್ಟದ ಆತಿಥ್ಯಕ್ಕೆ ಹೆಸರುವಾಸಿಯಾಗಿದೆ. ಮೂರನೇ ದಶಕದ ಸೇವಾ ಯಾತ್ರೆಯು ನಿರಂತರವಾಗಿ ಸಾಗ್ತಾ ಇದೆ. ಪಂಕಜ್ ಕೊಠಾರಿ, ಸಿಎಂಡಿ, ಸಾಗರ್ ಗ್ರೂಪ್ ಅವರಿಗೆ ಆತಿಥ್ಯ ರತ್ನ ಪ್ರಶಸ್ತಿಗೆ ಅಭಿನಂದನೆಗಳು. ನವರತ್ನಗಳಿಗೆ ಆತಿಥ್ಯ ರತ್ನ ಪ್ರಶಸ್ತಿ ನೀಡಾಗಿದೆ. ಒಂದ್ಸಲ ಅವರು ಒಂದೆಡೆಯಿಂದ ಯಶಸ್ವಿಯಾದ ಕ್ರೆಡಿಟ್ ಮತ್ತು ರಿಸ್ಕ್ ಮ್ಯಾನೇಜ್ಮೆಂಟ್ ಕಂಪನಿಯನ್ನು ನಿರ್ವಹಿಸುತ್ತಾ ಹೋಟೆಲ್ ಉದ್ಯಮದಲ್ಲೂ ಸಹ ತೊಡಗಿಸಿಕೊಂಡಿದ್ದಾರೆ. ಹಾಗೇನೆ ಪ್ರತಿಯೊಂದು ಸ್ಥಳವೂ ಅವರ ಶೈಲಿಯನ್ನು ಪ್ರತಿಬಿಂಬಿಸುತ್ತದೆ. ಲೇಡೀಸ್ ಅಂಡ್ ಜೆಂಟಲ್ಮನ್, ಶ್ರೀ ಚೇತನ್ ಹೆಗಡೆ, 1522 ಗ್ರೂಪ್ಗೆ ಅಭಿನಂದನೆಗಳು. ಇನ್ನು ಶ್ರೀ ಬೋಲಾ ರಮೇಶ್ ಅವರು ವೇದಿಕೆ ಉದ್ಯಮಶಾಲಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಸಮಾಜಕ್ಕೆ ಅನನ್ಯ ಕೊಡುಗೆ ನೀಡ್ತಾ ಇದ್ದಾರೆ. ದೀನ ದಲಿತರ ಮಕ್ಕಳ ಶಿಕ್ಷಣ, ಆರೋಗ್ಯ ಸೇವೆ ಹಾಗೂ ಸಾಮಾಜಿಕ ಮೂಲಸೌಕರ್ಯ ಅಭಿವೃದ್ಧಿಗೆ ಧನಸಹಾಯ. ಶ್ರೀ ಬೋಲಾ ರಮೇಶ್ ಅವರಿಗೆ ನಾಡಿನ ಸಮಸ್ತ ಜನತೆಯ ಪರವಾಗಿ ಅಭಿನಂದನೆಗಳು.
ಇನ್ನು I would request Shri Shantesha. Shantesha ಅವರು ಆಗಮಿಸಿದ್ದಾರೆ. ವಿಜಯಪುರ ಜಿಲ್ಲೆಯ ಅವರು ತವರಿಗೆ ಮರಳಿ ವಿಜಯಪುರ ನಗರದಲ್ಲಿ ನಿರ್ಮಾಣ ಕಾಣದೆ ನಿಂತಿದ್ದ ಹೋಟೆಲ್ ಟೌನ್ ಪ್ಯಾಲೇಸ್ ಅನ್ನ ಲೀಸ್ಗೆ ಪಡೆದುಕೊಂಡು ಹೆಮ್ಮರವಾಗಿ ಬೆಳೆದಿದ್ದಾರೆ. Let's give a round of applause to Shri Shantesha Kalasagonda. ಇನ್ನು ಶ್ರೀ ಜಗನ್ನಾಥ್ ವಿ ಪೈ, ಸಿ. ಜಗನ್ನಾಥ್ ಪೈ ಅವರು ವಿಶೇಷವಾಗಿ 1973ರಿಂದ ಇಂದಿನವರೆಗೆ ಹಂತ ಹಂತವಾಗಿ ಬೆಳೆದು ತಮ್ಮದೇ ಆದ ವಿಶಿಷ್ಟ ಛಾಪನ್ನು ಮೂಡಿಸಿದ್ದಾರೆ. Let's give a round of applause for the living legend Shri Jagannath V Pai. ಇನ್ನು ಹೊರನಾಡು ಕನ್ನಡಿಗ ಹೋಟೆಲಿಯರ್ ಈ ಒಂದು ವಿಶೇಷ ಗೌರವಾನ್ವಿತ ರಾಜ್ಯಪಾಲರು ಹಾಗೂ ಪರಮಪೂಜ್ಯ ಸ್ವಾಮೀಜಿಯವರು ಹಾಗೂ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಗೌರವವನ್ನ ನೀಡಬೇಕಾಗಿ ವಿನಂತಿ. ಇನ್ನು ನಂದನಾ ಪ್ಯಾಲೇಸ್ ಗ್ರೂಪ್ನ ಚೇರ್ಮನ್ ನಿರಂತರವಾಗಿ ಅನ್ನ ದಾಸೋಹದಲ್ಲಿ ತೊಡಗಿದ್ದಾರೆ. ಅವರಿಗೆ ಅಭಿನಂದನೆ. ಇನ್ನು
ಆಪದ್ಬಂಧುವಾಗಿ ಅನುಕೂಲ ಬರುವಾಗಿ ಕೆಲಸ ಮಾಡುವ ಒಂದು ಬ್ಯಾಂಕು ಕರ್ನಾಟಕದ ರಾಜಧಾನಿ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿದೆ. ಇಂದಿಗೂ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ.
Services of last 45 years in Karnataka. I am doing this hotel and catering work for last 45 years, and I promise that I will go on do it better and better for the public of Karnataka and for our Indian nation. Thank you very much for cooperation.
70.
Very good success, and I look forward for 75 and 100 years. Thank you.
ಇವತ್ತು ನಿಮ್ಗೆ ಅವಾರ್ಡ್ ಕೊಟ್ಟಿದ್ದಾರೆ, ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅವಾರ್ಡ್ ಅಂದರೆ ನಾವು ಎಂಪ್ಲಾಯೀಸ್ಗೆ ಒಳ್ಳೆ ಇದನ್ನ ಕೊಟ್ಟಿದ್ದೀವಿ. ಅವ್ರಿಗೆ ಏನಾದರೂ ಆಕ್ಸಿಡೆಂಟ್ ಆದರೆ ನಾವೇ ಅವ್ರಿಗೆ ಇದು ಕಟ್ಟಿರ್ತೀವಿ ಇನ್ಶೂರೆನ್ಸ್.
ಎಷ್ಟು ಸ್ಟಾಫ್ಸ್ ಇದ್ದಾರೆ ಸರ್ ಇಲ್ಲಿ?
700 ಪ್ಲಸ್.
ಸ್ಟಾಫ್.
ಏನು ಸ್ಪೆಷಾಲಿಟಿ ಸರ್ ನಿಮ್ಮ ಹೋಟೆಲ್? ಏನು ಸ್ಪೆಷಾಲಿಟಿ?
ಕೊಡಿ ಕೊಡಿ ಸರ್ ಮೈಕ್, ಒಂದು ನಿಮಿಷ. ಅವ್ರಿಗೆ ಮೈಕ್. ಸರ್ ಸ್ವಲ್ಪ ಶೈ ಇದ್ದಾರೆ.
ಫಸ್ಟ್ ಟೈಮ್ ನಾನು ಮಾತಾಡ್ತಾ
ಏ, ಇರ್ಲಿ ಸರ್, ಪರವಾಗಿಲ್ಲ ಸರ್. ಸ್ವಲ್ಪ ವಾಯ್ಸ್ ಜೋರು ಇರಲಿ. ಹಾಂ, ರೆಡಿ ರೆಡಿ. ಸ್ವಲ್ಪ ಫ್ರೇಮ್ ಅಲ್ಲಿ ಬನ್ನಿ ಸರ್. ಹಾಂ, ರೆಡಿ ರೆಡಿ.
ನಮ್ಮದು ಎರಡು ಹೋಟ್ಲ್ ಇದೆ. ಒಂದು ಫೋರ್ ಸ್ಟಾರ್, ಒಂದು ಫೈವ್ ಸ್ಟಾರ್. ಒಂದು ಹೋಟ್ಲಲ್ಲಿ ಟೊಯೋಟಾ ಟೈಅಪ್ ಆಗಿದೆ. ಅದರಲ್ಲಿ ಜಾಪನೀಸ್ ಕ್ಲೈಂಟ್ನ ಇದು ಮಾಡ್ತೀವಿ. ಸೊ ಫೈವ್ ಸ್ಟಾರ್ ಹೋಟೆಲ್ ನಮ್ಮದು ಒಂದು ಆಲ್ಕಮಿ ಅಂತ ಬ್ರೂವರಿ ಇದೆ. ಆ್ಯಂಡ್ ಅದರಿಂದ 25 ವರ್ಷ ಆಯ್ತು ಒಂದು ಪೋಸ್ಟ್ ನಮ್ಮ ಫೋರ್ ಸ್ಟಾರ್ ಹೋಟೆಲ್ ಸ್ಟಾರ್ಟ್ ಮಾಡಿ. ಇವಾಗ ನಮ್ಮಲ್ಲಿ 500 ಜನ ಕೆಲಸ ಮಾಡ್ತಾರೆ. ಕಂಪ್ನಿ ಹೆಸರು ಚಾನ್ಸರಿ ಹೋಟೆಲ್ಸ್ ಅಂತ. ಸೊ ನಾವು multi corporate, multinational ಜೊತೆ ಮಲ್ಟಿ ಹೋಟೆಲ್ ಕಂಪನಿ. ಎಲ್ಲ ಫಾರಿನ್
ಚಾನ್ಸರಿ.
ಫಾರಿನ್ ಕಂಪನಿ ಎಲ್ಲ ಬರ್ತಾರೆ, ಇದು ಮಾಡ್ತಾರೆ.
Very nice, super.
5% ಜನರಿಗೆ ನಾವು ಹೋಟೆಲ್ ಇಂಡಸ್ಟ್ರಿಯಿಂದ ಕೆಲಸವನ್ನು ಕೊಟ್ಟಿದ್ದೀವಿ. ಇಂಥ ಸಂದರ್ಭದಲ್ಲಿ ಹೋಟೆಲ್ ಉದ್ಯಮದ ಸಂಕಷ್ಟಕ್ಕೆ ಒಳಗಾದಾಗ ಉದ್ಯಮದ ಹಿತದೃಷ್ಟಿಯಿಂದ ಸರ್ಕಾರದ ಜೊತೆ ವ್ಯವಹಾರ ನಡೆಸುವ ಹೋಟೆಲ್ ಉದ್ಯಮದಾರರ ಸಂಘ ಇವತ್ತು ಹೋಟೆಲ್ ಉದ್ಯಮದಲ್ಲಿ ಅಲ್ಲದೆ ಸಾಮಾಜಿಕವಾಗಿ ತಮ್ಮ ಹೊಣೆಗಾರಿಕೆಯನ್ನು ನಿಭಾಯಿಸುವಂತಹ ಹೋಟೆಲ್ ಮಾಲೀಕರನ್ನು ಗುರುತಿಸಿ ಸನ್ಮಾನಿಸುವಂತಹ ಆತಿಥ್ಯ ರತ್ನ, ಉದ್ಯಮ ರತ್ನ ಪ್ರಶಸ್ತಿ ಕೊಡುವಂತಹ ಕೆಲಸ ಮಾಡಿದೆ. ಈ ನಿಟ್ಟಿನಲ್ಲಿ ಬಹುಶಃ ಇದು ಹೋಟೆಲ್ ಉದ್ಯಮ ಮಾಡೋರು ಕೇವಲ ತಮ್ಮ ಜೀವನವನ್ನು ಕಟ್ಟಡಕ್ಕೆ ಹೋಟೆಲ್ ಉದ್ಯಮ ನಡೆಸದೆ, ಹೋಟೆಲ್ ಉದ್ಯಮ ಬೆಳವಣಿಗೆ ದೃಷ್ಟಿಯಿಂದ ಹಾಗೂ ಸಾಮಾಜಿಕ ಜವಾಬ್ದಾರಿ ನಿರ್ವಹಿಸುವ ದೃಷ್ಟಿಯಿಂದ ಇದೊಂದು ಪ್ರೇರೇಪಣೆಯ ಮಾಡುವಂಥ ಒಂದು ಸಮಾರಂಭವಾಗಿ ಇದಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಸರ್, ಇವತ್ತು
ನನಗೆ ಏನಾದ್ರು ಸನ್ಮಾನ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನನ್ನ ಜೊತೆಯಲ್ಲಿ ಕೆಲಸ ಮಾಡಿದಂತಹ ಅಣ್ಣ ತಮ್ಮಂದಿರ್ಬೋದು, ಹೆಂಡತಿ ಮಕ್ಕಳಿರ್ಬೋದು, ಜೊತೆಗೆ ಬಂದಂತಹ ಗ್ರಾಹಕರು ನನ್ನ ಜೊತೆ ಕೈ ಹಿಡಿದು ನನ್ನನ್ನು ಇವತ್ತು 26 ವರ್ಷಗಳ ಕಾಲ ನಡೆಸ್ಕೊಂಡು ಬಂದಿದ್ದಾರೆ. ನಾನು ಉದ್ಯಮದಲ್ಲಿದ್ದು 40 ವರ್ಷಗಳಾಗಿದೆ. ಅಲ್ಲಿಂದ ಇಲ್ಲಿವರೆಗೆ ಕರ್ಕೊಂಡ್ಬಂದಿರೋದಕ್ಕೆ ಕಾರಣ ಗ್ರಾಹಕರೇ. ಅವರ ಇಷ್ಟ ನಷ್ಟಗಳಿಗೆ, ಅವರ ಇಷ್ಟಕ್ಕೆ ಸರಿಯಾಗಿ ಅವರಿಗೆ ಒಂದು ಸವಿ ರುಚಿಯ ಅನುಭವ ನೀಡೋ ದಿಕ್ಕಿನಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ವಿ. ಬಹುಶಃ ಇನ್ನೂ ಹೆಚ್ಚಿನ ಜವಾಬ್ದಾರಿಯಿಂದ ಇನ್ನೂ ಹೆಚ್ಚಿನ ಮಟ್ಟದ ಸೇವೆಯನ್ನು ಕೊಡುವಂಥ ಕೆಲಸವನ್ನ ಎಲ್ಲ ಉದ್ಯಮದಾರರು ಇವತ್ತು ಮಾಡ್ತಾರೆ ಅಂತೇಳಿ ನಾನು ನಾನು ಗೋಪಿನಾಥ್, ಶಿವಮೊಗ್ಗ ಜಿಲ್ಲಾ ಹೋಟೆಲ್ ಮಾಲೀಕರ ಸಂಘದ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ನಿಮ್ಮ ಹೆಸರು ಸರ್?
ಸರ್, ಸಾರ್ವಜನಿಕ
ಈ ಕಡೆ ನೋಡಿ ಮೇಡಮ್ ಎಲ್ಲ.